ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ ಸಿವಿಲ್ ಲೈನ್ಸ್ನಲ್ಲಿರುವಂಥ ಶೀಶ್ ಮಹಲ್, ನಲವತ್ತು ಲಕ್ಷ ರೂಪಾಯಿಯ ಕಮೋಡು, ಬೆಲೆ ಬಾಳುವಂಥ ಕರ್ಟನ್ಗಳು, ವೈ ವೈಭವೋಪೇತವಾದಂಥ ಬಂಗಲೆ. ಅಲ್ಲಿಂದ ನೇರವಾಗಿ ಕಟ್ ಮಾಡಿದರೆ ಬಂದದ್ದು barrack number two, jail number two, Tihar jail, Delhi. ಒಬ್ಬ ಮುಖ್ಯಮಂತ್ರಿ ಉಚ್ಛ್ರಾಯ ಸ್ಥಾನದಿಂದ ಹೇಗೆ ಅವನತಿ ಹೊಂದಿದ್ರು ಅನ್ನುವುದಕ್ಕೆ ಅರವಿಂದ್ ಕೇಜ್ರಿವಾಲ್ಗಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಆತ ನಿರೀಕ್ಷೆಯನ್ನು ಕೂಡ ಮಾಡಿರಲಿಲ್ಲ. ಏಕೆಂದರೆ ಆತ ಎಂಥ ಕ್ರಿಮಿನಲ್ ಮನಸ್ಥಿತಿಯವರೆಂದರೆ ಎಲ್ಲಿಯೂ ಸಹಿ ಹಾಕಲಾರದೆ, ಯಾವುದೇ ಸಂಪುಟದಲ್ಲಿ ತನ್ನ ಸ್ಥಾನಮಾನಗಳನ್ನು ಇಟ್ಟುಕೊಳ್ಳಾರದೆ ಇಷ್ಟು ದಿವಸ ನಡೆದಂಥ ಮೋಡಸ್ ಅಪರಂಡಿಗೆ ಒಂದು ವಿಚಿತ್ರವಾದಂಥ, ವಿಲಕ್ಷಣವಾದಂಥ, ವಿಕ್ಷಿಪ್ತವಾದಂಥ ತಿರುವು ಈಗ ದೊರಕಿದೆ. ಯಾವಾಗ ಈತನಿಗೆ ಹದಿನೈದು ದಿವಸದ ನ್ಯಾಯಾಂಗ ಕಸ್ಟಡಿಗೆ ಕಳಿಸಲಾಯಿತೋ ಆಗ ನೇರ ಕರ್ಕೊಂಬಂದದ್ದು ಈ ತಿಹಾರ್ ಜೈಲಿಗೆ, ಬ್ಯಾರಕ್ ನಂಬರ್ ಟೂ. ಅಲ್ಲಿ ಯಾರ್ಯಾರಿದ್ರು ಮುಂಚೆ? ಸೈಯದ್ ಶಹಾಬುದ್ದೀನ್ ಇದ್ದಂಥದ್ದು, ಛೋಟಾ ರಾಜನ್ ಇದ್ದಂಥದ್ದು, ಅಂಥ ಭಯಾನಕವಾದಂಥ ಖೈದಿಗಳಿದ್ದಂಥ ಬ್ಯಾರಕ್ನಲ್ಲಿ ಈತನನ್ನು ಇಡಲಾಗಿದೆ. ಈತನಿಗೆ ಒಂದು ಒಂದು ಕಲ್ಲನ್ನು ಸ್ಲ್ಯಾಬ್ ಇದೆ ಅಲ್ಲಿ. ಆ ಸ್ಲ್ಯಾಬ್ ಸೈಜ್ ಎಷ್ಟು ಅಂದರೆ ಹದಿನಾಲ್ಕು ಬೈ ಎಂಟು, ಹದಿನಾಲ್ಕು ಅಡಿ ಉದ್ದ, ಎಂಟು ಅಡಿ ಅಗಲ. ಒಂದು ದಿಂಬನ್ನು ಕೊಡಲಾಗಿದೆ ಮತ್ತು ಒಂದು ಹೊದಿಕೊಳ್ಳಿಕ್ಕೆ ಹೊದಿಕೆಯನ್ನು ಕೊಡಲಾಗಿದೆ. ಅಟ್ಯಾಚ್ ಬಾತ್ರೂಮ್ ಇದೆ. ಆದರೆ ಅವ್ರೇನು ಹೇಳಿದ್ರಲ್ಲ ನಲವತ್ತು ಲಕ್ಷ ರೂಪಾಯಿ ಕಮೋಡು, ಆ ಕಮೋಡು ಈಗ ಅವ್ರಿಗಿಲ್ಲ. ಕುಡಿಯಲಿಕ್ಕೆ ನೀರನ್ನು ಇಡಲಾಗಿದೆ, ಟಾಯ್ಲೆಟ್ನಲ್ಲಿ ನೀರಿನ ಸೌಲಭ್ಯ ಇದೆ. ಹೊರಗಡೆ ನಾಲ್ಕು ಜನ ಭದ್ರತಾ ಸಿಬ್ಬಂದಿ ಅವರಿದ್ದಾರೆ. ನೋಡಲಿಕ್ಕೆ ಟಿ ವಿ ಇದೆ, ಜಗತ್ತಿನಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾಗಲಿಕ್ಕೆ ಅಂತ ನಿರ್ಜನವಾದ ಪ್ರದೇಶದಲ್ಲಿರುವಂಥ ಪ್ರತ್ಯೇಕವಾದಂಥ ಬ್ಯಾರಕ್ಕು. ಸಂಜೆ ಆರು ಗಂಟೆ ಒಳಗಡೆ ಈತ ಊಟವನ್ನು ತೆಗೆದುಕೊಂಡು ಬರಬೇಕು. ಒಂದು ದಿನಕ್ಕೆ ಐದು ಚಪಾತಿಗಳನ್ನು ಈತನಿಗೆ ಕೊಡಲಾಗತ್ತೆ ಮತ್ತು ರೈಸನ್ನು ಕೊಡಲಾಗತ್ತೆ. ಊಟ ಎಷ್ಟೊತ್ತಿಗೆ ಮಾಡು ಆರು ಗಂಟೆ ಒಳಗೆ ತೊಗೊಂಡು ಹೋಗ್ಬೇಕು ನೀವು. ಈತನಿಗೆ ಮಧುಮೇಹ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ವೈದ್ಯರು ಆತನಿಗೆ ಔಷಧಿಗಳನ್ನು ಹೇಳಿದ್ದಾರೆ, ಇನ್ಸುಲಿನ್ ಹೇಳಿದ್ದಾರೆ ಅನ್ನುವಂಥ ಕಾರಣವನ್ನು ವಕೀಲರು ಹೇಳಿರೋದ್ರಿಂದ ಔಷಧಿಗೆಲ್ಲ ಏನೇನು ಪರಿಕರಗಳು ಬೇಕು, ಇನ್ಸುಲಿನ್ ಎಲ್ಲ ವಗೈರೆಗಳನ್ನು ಒದಗಿಸಲಾಗಿದೆ. ಆಗಾಗ ವೈದ್ಯಕೀಯ ಪರೀಕ್ಷೆ ಕೂಡ ಈತನಿಗೆ ನಡೆಯುತ್ತೆ. ಉಳಿದ ಎಲ್ಲ ಖೈದಿಗಳ ಹಾಗೆ, ವಿಚಾರಣಾಧೀನ ಖೈದಿಗಳ ಹಾಗೆ ಈತನಿಗೂ ಸಂಜೆ ನಾಲ್ಕರಿಂದ ಐದು ಗಂಟೆ ಒಳಗಡೆ ಯಾ ತನ್ನ ಕುಟುಂಬದವರನ್ನ, ವಕೀಲರನ್ನು ಭೇಟಿಯಾಗಬಹುದು. ಆದರೆ ಕಿಟಕಿಯ ಮೂಲಕ ಭೇಟಿಯಾಗುವಂಥದ್ದು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಲ್ಲಿ ಪ್ರತಿ ದಿವಸ ಬಂದು ಊಟ ತಗೊಂಡು ಬರ್ತಿದ್ರಲ್ಲ ಸುನೀತಾ ಭಾಬಿ, ಆ ಥರ ಈಗ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ. ಮತ್ತು ಈತನಿಗೆ ಹೊರಗಡೆಯವರನ್ನು ಯಾರನ್ನೂ ಭೇಟಿಯಾಗಲಿಕ್ಕೆ ಅವಕಾಶ ಕೊಡಬಾರ್ದು ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಈಗಾಗಲೇ ಕೇಳ್ಕೊಂಡಿರೋದ್ರಿಂದಾಗಿ ಬೇರೆ ಜನ ಈತನನ್ನು ಭೇಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ವಕೀಲರು ಮತ್ತು ಈತನ ಕುಟುಂಬ ವರ್ಗದವರು ಮಾತ್ರ ಈತನನ್ನು ಭೇಟಿಯಾಗಬಹುದು. ಅತ್ಯಂತ ಕಟ್ಟುನಿಟ್ಟಾದಂಥ, ಕಠಿಣವಾದಂಥ ಉಳಿದ ಎಲ್ಲ ವಿಚಾರಣಾಧೀನ ಕೈದಿಗಳ ಸ್ಥಿತಿ ಹೇಗಿದೆ ಅದೇ ಸ್ಥಿತಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಇಡಲಾಗಿದೆ. ಮೂರು ಪುಸ್ತಕಗಳನ್ನು ಕೇಳಿದ್ದಾರೆ, ಅದನ್ನು ಸರಬರಾಜು ಮಾಡಲಾಗತ್ತೆ. ಈತ ಕುರಾನ್ ಯಾಕೆ ಕೇಳಲಿಲ್ಲ, ಗ್ರಂಥ ಸಾಹಿಬ್ ಯಾಕೆ ಕೇಳಿಲ್ಲ ಗೊತ್ತಿಲ್ಲ, ಯಾಕೆಂದರೆ ಇವರೆಲ್ಲ ಸೆಕ್ಯುಲರ್ಗಳು, ಬರೇ ಭಗವದ್ಗೀತೆ ಕೇಳಿಬಿಟ್ರೆ ಮುಸಲ್ಮಾನರು ಉಳಿದವರೆಲ್ಲ ಬೇಸರ ಮಾಡ್ಕೋತಾರಲ್ಲ, ಬೈಬಲ್ಲು ಗಿಬಲ್ಲು ಕೇಳಬೇಕಾಗಿತ್ತು, ಯಾಕೋ ಈ ಮನುಷ್ಯ ಕೇಳಿಲ್ಲ. ಒಬ್ಬ ಗ್ಲೋರಿಫೈಡ್ ಮುಖ್ಯಮಂತ್ರಿ ರೀತ, ಗ್ಲೋರಿಫೈಡ್ ಮುಖ್ಯಮಂತ್ರಿ. ಮೊದಲನೇದಾಗಿ ಅದು ರಾಜ್ಯವೇ ಅಲ್ಲ, ದಿಲ್ಲಿ ಪೂರ್ಣ ಪ್ರಮಾಣದ ರಾಜ್ಯ ಅಲ್ಲ, ಅದಕ್ಕೆ government of N C T ಅಂತಾರೆ, ನ್ಯಾಷನಲ್ ಟೆರಿಟರಿ ಅದು. ಅಂಥ ಟೆರಿಟರಿನಲ್ಲಿ ಈತ ನಾನು ನರೇಂದ್ರ ಮೋದಿಗೆ ಸಮ ಸಮಸಾಟಿ ಸರಿಸಾಟಿ ಅಂತ ಪ್ರತಿ ದಿವಸ ಸುಳ್ಳುಗಳನ್ನೇ ಹೇಳಿಕೊಂಡು ಇಷ್ಟು ವರ್ಷ ರಾಜಕೀಯ ಮಾಡಿದ್ದು. ಹಾಗೆ ನೋಡಿದರೆ ಅದು ರಾಜ್ಯ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಅದನ್ನೊಂದು ಕಾರ್ಪೊರೇಷನ್ ಲೆವೆಲ್ಲೇ ತಗೊಂಡು ಹೋಗಿದ್ರು ಜವಾಹರ್ಲಾಲ್. ಭಾಳ ಇಂಟ್ರೆಸ್ಟಿಂಗ್ ಇದೆ ಅದು. ಮೊದಲು ಒಂದು ನಿಮಿಷ ಹೇಳ್ಬಿಡ್ತೇನೆ, ಆಮೇಲೆ ರಾಜಕೀಯ ವಿದ್ಯಮಾನಗಳನ್ನ ಮಾತಾಡೋಣ. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಚೌಧರಿ ಬ್ರಹ್ಮಪ್ರಕಾಶ್ನವ್ರನ್ನ ಕಾಂಗ್ರೆಸ್ನಿಂದ ಮುಖ್ಯಮಂತ್ರಿ ಮಾಡಲಾಗತ್ತೆ ಅಲ್ಲಿ. ಯಾವಾಗ? ಹದಿನೇಳು ಮಾರ್ಚ್ ಹತ್ತೊಂಬತ್ತು ನೂರ ಐವತ್ತೆರಡಕ್ಕೆ ಮಾಡಿ ಮುಂದೆ ಅವರು ಫೆಬ್ರವರಿ ಹನ್ನೆರಡು ಹತ್ತೊಂಬತ್ತು ನೂರ ಐವತ್ತೈದಕ್ಕೆ ಅವ್ರನ್ನ ಕೆಳಗಿಳಿಸಲಾಗುತ್ತೆ. ಅವ್ರಿಗೆ ಮತ್ತು ಆರೋಗ್ಯ ಸಚಿವೆ ಮಧ್ಯೆ ಒಂದು ಅಫೇರ್ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರನ್ನು ಕೆಳಗಿಳಿಸಲಾಗುತ್ತೆ. ಆವಾಗ ಜವಾಹರ್ಲಾಲ್ ನೆಹರು ಅಂತಾರೆ, ಇದು ರಾಜ್ಯವೇ ಬೇಡ ನಮಗೆ, ಇದಕ್ಕೊಂದು ಮೆಟ್ರೋಪಾಲಿಟನ್ ಕೌನ್ಸಿಲ್ ಅಂತ ಮಾಡಿಬಿಡೋಣ, ಒಂದು ಕಾರ್ಪೊರೇಷನ್ ಸ್ಥಾನಮಾನವನ್ನು ಕೊಡೋಣ ಅಂತ ಮಾಡ್ತಾರೆ. ಅದಾದಮೇಲೆ ಅದಕ್ಕೆ ಮೆಟ್ರೋಪಾಲಿಟನ್ ಕೌನ್ಸಿಲ್ ಮಾಡ್ತಾರೆ. ಮುಂದೆ ಅದೇ ರೀತಿಯಾದ ಆಡಳಿತ ನಡೆಯುತ್ತೆ. ಬದಲಾದ ಕಾಲಘಟ್ಟದಲ್ಲಿ ಅದನ್ನು ರಾಜ್ಯವನ್ನಾಗಿ ಘೋಷಿಸಲಾಗತ್ತೆ. ಎಪ್ಪತ್ತು ಜನ ಎಮ್ ಎಲ್ ಎಗಳಿರುವಂಥ ಒಂದು ರಾ ಸರ್ಕಾರವನ್ನಾಗಿ ಘೋಷಿಸಲಾಗತ್ತೆ. ಹಾಗೆ ಘೋಷಿಸಿದ ಮೇಲೆ ಅಲ್ಲಿ Gurumukhnihalsingh ಅನ್ನೋರು ಮುಖ್ಯಮಂತ್ರಿ ಆಗಿರ್ತಾರೆ. ಅದಾದಮೇಲೆ ಭಾಳ ಕಡಿಮೆ ಅವಧಿಗೆ ಅದಾದಮೇಲೆ ಮದನ್ಲಾಲ್khurana ಆಗ್ತಾರೆ, ಅದಾದಮೇಲೆ Sahibsinghwarma ಆಗ್ತಾರೆ. ಮಜಾ ನೋಡಿ, ಇವರೆಲ್ಲ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆ ಆದಂಥವ್ರು. ಆ ಸಂದರ್ಭದಲ್ಲಿ ಜನಸಂಘ ಭಾಳ ಪ್ರಬಲವಾಗಿದ್ದಂಥ ದಿಲ್ಲಿ ಅದು, ತುಂಬ ಜನ ಶ್ರಮಪಟ್ಟು ಕ ಮಾಡಿದಂಥ ರಾ ಆಡಳಿತ ಅಲ್ಲಿ. ಅದಾದಮೇಲೆ Sahibsinghwarma ಆಗ್ತಾರೆ. ಸುಷ್ಮಾ ಸ್ವರಾಜ್ ಕೂಡ ಅಲ್ಲಿ ಮುಖ್ಯಮಂತ್ರಿ ಆಗಿರ್ತಾರೆ ದಿಲ್ಲಿಯಲ್ಲಿ. ಅದಾದಮೇಲೆ ಅತಿ ಹೆಚ್ಚು ಸುದೀರ್ಘವಾಗಿ ಮುಖ್ಯಮಂತ್ರಿ ಇದ್ದದ್ದು ಯಾರು? ಅಲ್ಲಿ ಶೀಲಾ ದೀಕ್ಷಿತ್ ಇದ್ದದ್ದು. ಆ ಶೀಲಾ ದೀಕ್ಷಿತ್ ಮೂರು ಟರ್ಮ್ಗೆ ಮುಖ್ಯಮಂತ್ರಿ ಆಗ್ತಾರೆ. ಆವಾಗ ARAVIND KEJRIWAL ಎರಡು ಸಾವಿರದ ಹನ್ನೊಂದು ಆಗಸ್ಟ್ ಹದಿನಾರರಿಂದ ಅನ್ಶನ್ ಶುರು ಮಾಡ್ತಾರೆ. ಏನಂತ? ಶೀಲಾ ದೀಕ್ಷಿತ್ ಭ್ರಷ್ಟಾತಿ ಭ್ರಷ್ಟೆ, ನನ್ನ ಕಡೆ ಮುನ್ನೂರ ಹದಿನೈದು ಪೇಜಿನ ಫೈಲ್ ಇದೆ, ಈಕೆಯನ್ನು ನಾನು ಅಧಿಕಾರಕ್ಕೆ ಬಂದ ತಕ್ಷಣ ಜೈಲಿಗೆ ಕಳಿಸ್ತೀನಿ ಅಂತ ಹೋರಾಟವನ್ನು ಶುರು ಮಾಡ್ತಾರೆ. ಅದಾದಮೇಲೆ ಸರ್ಕಾರ ರಚನೆ ಮಾಡ್ತಾರೆ. ಯಾರ ಜೊತೆ ಸರ್ಕಾರ ರಚನೆ ಮಾಡ್ತಾರೆ? ಸ್ವತಂತ್ರವಾಗಿ ಮಾಡೋದಿಲ್ಲ. ಕಾ ಯಾವ ಕಾಂಗ್ರೆಸ್ಸಿನ ವಿರುದ್ಧ ಇವರು ಹೋರಾಟವನ್ನು ಶುರು ಮಾಡ್ತಾ ಇದ್ದಾರೋ ಮಾಡಿರ್ತಾರೋ, ನೇಷನ್ ಅಗೇನ್ಸ್ಟ್ ಕರಪ್ಷನ್ ಅಂತೇಳಿ, ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅಂತ, ಅದೇ ಕಾಂಗ್ರೆಸ್ ಸರ್ಕಾರದ ಜೊತೆ ಇವರು ಸರ್ಕಾರ ಮಾಡ್ತಾರೆ. ಸರ್ಕಾರ ಶುರು ಮಾಡಿದ್ದೆ ಯಾವಾಗ? ಇಪ್ಪತ್ತೆಂಟು ಡಿಸೆಂಬರ್ ಎರಡು ಸಾವಿರದ ಹದಿಮೂರಕ್ಕೆ ಇವರ ಅಧಿಕಾರ ಶುರುವಾಗುತ್ತೆ ಮುಖ್ಯಮಂತ್ರಿಯಾಗಿ ಮೊದಲೇ ಮೊದಲೇ ಹಂತದ್ದು. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರವರೆಗೆ ಮಾತ್ರ ಇವರ ಸರ್ಕಾರ ಕೇವಲ ನಾಲ್ಕು ತಿಂಗಳ ಅವಧಿಗಿರುತ್ತೆ. ಅದಾದಮೇಲೆ ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಲಾಗುತ್ತೆ. ಅವಾಗ ಇವ್ರು ಹೇಳ್ತಾರೆ, ಇಲ್ಲ ನನಗೆ ಪೂರ್ಣ ಪ್ರಮಾಣದ ರಾಜ್ಯವನ್ನು ಕೊಟ್ಟರೆ, ಪೂರ್ಣ ಪ್ರಮಾಣದ ಅಧಿಕಾರವನ್ನು ಕೊಟ್ಟರೆ ಇಡೀ ದಿಲ್ಲಿಯನ್ನು ನಾನು ಬೀಜಿಂಗ್ ಮಾಡಿಬಿಡ್ತೀನಿ, ಸಿಂಗಪುರ್ ಮಾಡ್ತೀನಿ ಅಂತ ಅಲ್ಲಿ ಜನರಿಗೆ ಕತೆ ಕಟ್ಟಿ ಮರಳು ಮಾಡಿ ತಾನೊಬ್ಬ ಭ್ರಷ್ಟಾಚಾರವನ್ನು ತೊಲಗಿಸಲಿಕ್ಕೆ ಬಂದಿರುವಂಥ ಭಾಳ ದೊಡ್ಡದಾದಂಥ ದುರಂಧರ ಅಂತ ಬಿಂಬಿಸಿಕೊಂಡು ಮತ್ತೆ ಸರ್ಕಾರವನ್ನು ರಚನೆ ಮಾಡ್ತಾರೆ. ಅದಾದಮೇಲೆ ನಡೆದಂಥ ವಿದ್ಯಮಾನಗಳನ್ನ ನಿಮ್ಗೆ ಹೇಳಬೇಕಾಗಿಲ್ಲ. ಈಗಿರುವಂಥ ಕೌನ್ಸಿಲ್ನಲ್ಲಿ ಅವರ ವಿಧಾನಮಂಡಲದಲ್ಲಿ ಎಪ್ಪತ್ತು ಜನರಲ್ಲಿ ಅರವತ್ತ್ಮೂರು ಜನ ಇದೇ ಆಮ್ ಆದ್ಮಿ ಪಕ್ಷದ ಶಾಸಕರಿದ್ದಾರೆ. ಅಷ್ಟು ಬಲವಾದಂಥ ಇರುವ ಒಂದು ಪಕ್ಷವನ್ನು ಇಟ್ಟುಕೊಂಡು ಈತ ಮಾಡಿರುವಂಥ ಹಗರಣಗಳನ್ನು ನೋಡಿದರೆ ಕೇವಲ ಮತ್ತು ಕೇವಲ ಈತನಿಗಿರುವಂಥ ದುರಾಸೆ ಮತ್ತು ಈತ ಕೇವಲ ಮತ್ತು ಕೇವಲ ಈತನ ಒಳಗಿರುವಂಥ ಹಪಾಪಿ, ಅಧಿಕಾರದ ಹಪಾಪಿಗೆ ರಾ ಬೇರೆ ಬೇರೆ ರಾಜ್ಯಗಳಿರೋರು ಚುನಾವಣೆಯನ್ನು ಮಾಡಲಿಕ್ಕೆ ಬೇಕಾದಂಥ ದುಡ್ಡನ್ನು ಕೂಡಿಸ್ಲಿಕ್ಕೆ ಈತ ಮಾಡಿದ ಹಗರಣಗಳು, ಈತ ಮಾಡಿದ ಪ್ರತಿಯೊಂದು ಪ್ರತಿಯೊಂದು ಖಾತೆಯ ವ್ಯವಹಾರಗಳಿದಾವಲ್ಲ ಪ್ರತಿಯೊಂದರಲ್ಲಿ ಕಿಕ್ ಬ್ಯಾಕನ್ನು ಪಡೆದಿರುವಂಥದ್ದು ಇದು. ಅದು ಜಲಮಂಡಳಿ ಇರಬಹುದು, ದಿಲ್ಲಿ ಬಸ್ ಹಗರಣ ಇರಬಹುದು. ಈತ ಎಂಥ ಅರಾಜಕ ಮನಸ್ಥಿತಿಯವನು ಅಂದರೆ ಇಡೀ ದೇಶಕ್ಕೆ ಲಸಿಕೆಯನ್ನು ಸಪ್ಲೈ ಮಾಡಲಿಕ್ಕೆ ನರೇಂದ್ರ ಮೋದಿ ಅವರು ಒಪ್ಪಂದವನ್ನು ಮಾಡಿಕೊಂಡ್ರೆ ನಮಗೆ ದೇ ಕೇಂದ್ರದಿಂದ ನಮಗೆ ಬೇಕಾಗಿಲ್ಲ, ನಾವೇ ರಾಜ್ಯದವರೇ ಹೋಗಿ ನಾವು ವ್ಯಾಕ್ಸಿನ್ಗಳನ್ನು ತರ್ತೀವಿ ಅಂತ ಹಠ ಹಿಡಿದು ಕೂತಿದ್ದ. ಯಾವಾಗ ನರೇಂದ್ರ ಮೋದಿ ಅವರು ಅವರವ್ರ ರಾಜ್ಯದವರು ಅವರೇ ಖರೀದಿ ಮಾಡಿ ಅಂತ ಹೇಳಿದ್ರು, ಆ ಸಂದರ್ಭದಲ್ಲಿ ಪೂನಾದ ಕೋವ್ಯಾಕ್ಸಿನ್ ಅವರು ನಾವು ನಿಮ್ಗೆ ಸಪ್ಲೈ ಮಾಡೋದಿಲ್ಲ, ರಾಜ್ಯಕ್ಕೆಲ್ಲ ಸಪ್ಲೈ ಮಾಡಿ ಬಿಲ್ ತೊಗೊಳಕ್ಕಾಗಲ್ಲ ಈಗ ಅಂತ ಹೇಳಿದ ಮೇಲೆ ಮತ್ತೆ ವಾಪಸ್ ಬಂದು ಕೇಂದ್ರದ ಕಾಲು ಬರ್ತಾನೆ. ಆ ಸಂದರ್ಭದಲ್ಲಿ ಎಂಥ ದೊಡ್ಡ ಅರಾಜಕತೆಯನ್ನು ಸೃಷ್ಟಿಸ್ತಾನೆ ಈ ಮನುಷ್ಯ ಅಂದರೆ, ನರೇಂದ್ರ ಮೋದಿ ಅವರು ಎಲ್ಲರಿಗೂ ವ್ಯಾಕ್ಸಿನ್ಗಳನ್ನು ಕೊಡ್ತಾ ಇದ್ದಾರೆ, ದಿಲ್ಲಿ ಜನರಿಗೆ ಕೊಡ್ತಾ ಇಲ್ಲ, ನನಗೆ ಮಲ್ತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾವ ನರೇಂದ್ರ ಮೋದಿ ಉಚಿತವಾಗಿ ಒಂದು ನೂರು ದೇಶಗಳಿಗೆ ಲಸಿಕೆಯನ್ನು ಸಪ್ಲೈ ಮಾಡ್ತಾ ಇರ್ತಾರೋ ಅವರು ತನ್ನದೇ ದೇಶದ ಒಂದು ಪ್ರದೇಶದ ಜನರಿಗೆ ವ್ಯಾಕ್ಸಿನ್ ಅನ್ನು ಕೊಡದೇ ಇರ್ಲಿಕ್ಕೆ ಸಾಧ್ಯವಾ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಅಷ್ಟೇ ಅಲ್ಲ, ದಿಲ್ಲಿಯಲ್ಲಿ ಯಾವ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾನೆ ವ್ಯಾಕ್ಸಿನ್ ಸಂದರ್ಭದಲ್ಲಿ ಅಂತಂದ್ರೆ, ಕೋವಿಡ್ ಸಂದರ್ಭದಲ್ಲಿ ಅಂದರೆ, ಈತ ಇದ್ದಕ್ಕಿದ್ದ ಹಾಗೆ ಬಸ್ಗಳು ರೆಡಿ ಆಗಿದ್ದಾವೆ, ಹೋಗ್ಬಿಡಿ ನಿಮ್ಮ ನಿಮ್ಮ ಊರಿಗೆ ಅಂತ ಉತ್ತರ ಭಾರತದವ್ರಿಗೆ, ಬಿಹಾರದವ್ರಿಗೆ, ಯು ಪಿನವ್ರಿಗೆಲ್ಲ ಇದ್ದಕ್ಕಿದ್ದ ಹಾಗೆ ಒಂದು ವದಂತಿಯನ್ನು ಹಬ್ಬಿಸ್ಬಿಡ್ತಾನೆ ಈತನ ಕಾರ್ಯಕರ್ತರು ಎಲ್ಲ ಸೇರಿ. ಜನ ಎಲ್ಲ ಅಲ್ಲಿಂದ ಒಕ್ಕರ್ಲ ಹೊರಡ್ಲಿಕ್ಕೆ ಶುರು ಮಾಡ್ತಾರೆ. ಹೊರಟ ತಕ್ಷಣ ಅಲ್ಲಿ ಜನ ದಂಗೆಯಲ್ಲಿ ಸಿವಿಲ್ ವಾರ್ ಆಗಲಿ ಅನ್ನೋದು ಇವರ ಒಂದು ಲೆಕ್ಕಾಚಾರ ಇರುತ್ತೆ, ಒಂದು ಷಡ್ಯಂತ್ರ ಇರುತ್ತೆ. ಅದೇ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಮಧ್ಯಪ್ರವೇಶ ಮಾಡಿ ಎಲ್ಲರಿಗೂ ಬಸ್ ವ್ಯವಸ್ಥೆ ಮಾಡಿ ಆದಂಥ ದೊಡ್ಡದಾದಂಥ ಅನಾಹುತವನ್ನು ತಡೆಯುವಲ್ಲಿ ಯಶಸ್ವಿ ಆಗ್ತಾರೆ. ಯಾಕೆ ಇದನ್ನೆಲ್ಲ ಹಿನ್ನೆಲೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಮನುಷ್ಯನ ಮನಸ್ಥಿತಿ ಹೇಗಿದೆ ಅನ್ನುವುದನ್ನು ನೋಡಿಕೊಂಡು ಆ ರಾಜ್ಯ ಸುಭಿಕ್ಷವಾಗಿದೆ, ಅವರ ಪಕ್ಷ ಸುಭಿಕ್ಷವಾಗಿದೆ, ಅವರ ಪಕ್ಷದಲ್ಲಿ ಚಾರಿತ್ರ್ಯ ಉಳಿದಿದೆಯಾ ಅಂತ ನೋಡಬಹುದು. ಇವತ್ತು ಅತಿಶಿ ಮರ್ಲೇನಾ ಈ ಸ್ಥಿತಿಗೆ ಬರಲಿಕ್ಕೆ ಕಾರಣ ಯಾರು? ಅತಿಶಿ ಮರ್ಲೇನಾನೇ ಕಾರಣ, ನಂಬರ್ ಒನ್. ನಂಬರ್ ಟು, ಅಂಥ ಒಬ್ಬ ಚಂಡಾಳ ಗುರುವನ್ನು ಈಕೆ ನಂಬಿಕೊಂಡಿದ್ದರಿಂದಾಗಿ ಈಕೆ ಇವತ್ತು ಜೈಲಿಗೆ ಹೋಗುವ ಪ್ರಸಂಗ ಬಂದೊದಗಿದೆ. ಜೈಲಿಗೆ ಹೋಗುವುದರಲ್ಲಿ ಅನುಮಾನವನ್ನೇ ಇಟ್ಕೋಬೇಡಿ. ಈಗ ಮುಂದುವರಿದ ಭಾಗವನ್ನು ಹೇಳ್ತಾ ಇದ್ದೀನಿ. ಮುಂದುವರಿದ ಭಾಗ ಏನು? ಮನೀಶ್ ಸಿಸೋಡಿಯಾ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಮೊಕದ್ದಮೆ ಜಾಮೀನು ಅರ್ಜಿಯನ್ನು ಹಾಕಿರ್ತಾರೆ. ಹಾಕಿದಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ಜನರ ಮೇಲೆ ಪ್ರಕರಣ ಇದೆ, ಪಕ್ಷದ ಮೇಲೆ ಯಾಕೆ ನೀವು ಕೇಸ್ ಹಾಕಿಲ್ಲ ಅಂತ ಜಸ್ಟಿಸ್ ಕೇಳ್ತಾರೆ. ಜಸ್ಟಿಸ್ ಕೇಳಿದ ಸಂದರ್ಭದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಹೇಳ್ತಾರೆ, ಈಗ ನಮಗೆ ಬಂದಿರುವಂಥ ಮಾಹಿತಿಯ ಪ್ರಕಾರ ಇಲ್ಲಿರುವಂಥ ದಲ್ಲಾಳಿಗಳು, ಅಲ್ಲಿರುವಂಥ ಅಬಕಾರಿ ಗುತ್ತಿಗೆದಾರರು ಮತ್ತು ಸೌತ್ ಲಾಬಿ ಏನಿದೆ ಅವರನ್ನು ಇಟ್ಕೊಂಡು ಹಾಕಿದ್ದೀವಿ. ಇಲ್ಲಿ ಯಾವಾಗ ಇದರ ಪ್ರಮುಖ ಆರೋಪಿ ಇದ್ದಾರಲ್ಲ ಅವರ ಬಂಧನ ಆಗುವಂಥ ಸಂದರ್ಭದಲ್ಲಿ, ಅವರ ವಿಚಾರಣೆ ಆಗುವ ಸಂದರ್ಭದಲ್ಲಿ, ಸರಿಯಾದ ಸಾಕ್ಷ್ಯಾಧಾರ ದೊರೆತ ಸಂದರ್ಭದಲ್ಲಿ ಇದನ್ನೊಂದು ಪಕ್ಷ ಅಂತ ಕನ್ಸಿಡರ್ ಮಾಡಲಾರ್ದೆ ಇದೊಂದು ಕಂಪನಿ ಅಂತ ಕನ್ಸಿಡರ್ ಮಾಡಿ ಮೊಕದ್ದಮೆಯನ್ನು ಹಾಕ್ತೀವಿ. ಇದು ಏನಾಗಿದೆ ಅಂದರೆ ಆಮ್ ಆದ್ಮಿ ಅನ್ನೋದು ಪಕ್ಷವಾಗಿ ಉಳಿದಿಲ್ಲ, ಇಲ್ಲಿ ಕೇಡರ್ ಅನ್ನೋದಿಲ್ಲ, ಇಲ್ಲಿ ಇರೋದು ಒಬ್ಬನೇ ವ್ಯಕ್ತಿ ಕನ್ವೀನರ್ ಅಂತ. ಆ ಕನ್ವೀನರ್ ಯಾರು? ARAVIND KEJRIWAL. ಈ ಕನ್ವೀನರ್ ಕ್ರಿಮಿನಲ್ ಲಾ ಏನು ಹೇಳುತ್ತೆ ಅಂತಂದರೆ, ಒಂದು ಸಂಸ್ಥೆಯ ಮಾಲೀಕ, ಸಂಸ್ಥೆ ಉಳಿದ ಎಲ್ಲ ಸಹೋದ್ಯೋಗಿಗಳು ಭ್ರಷ್ಟಾಚಾರ ಮಾಡಿದಾಗ ಅಥವಾ ಯಾವುದಾದ್ರೂ ಕ್ರೈಮ್ ಮಾಡಿದ ಸಂದರ್ಭದಲ್ಲಿ ಮಾಲೀಕ ಕೂಡ ಪರೋಕ್ಷವಾಗಿ ಆತ ಒಬ್ಬ ಕ್ರಿಮಿನಲ್ ಅಂತ ಪರಿಗಣಿಸಲಾಗತ್ತೆ ಅಂತ ಕಾನೂನು ಹೇಳುತ್ತೆ. ಆ ಕಾನೂನಿನ ಪ್ರಕಾರ ಈಗಿರುವಂಥ ಸಿ ಇ ಒ ಅಥವಾ ಕನ್ವೀನರ್ ಅಥವಾ ಆ ಪಕ್ಷದ ಮಾಲೀಕ, ಆ ಕಂಪನಿಯ ಮಾಲೀಕ, ಆಮ್ ಆದ್ಮಿ ಅನ್ನುವಂಥ ಕಂಪನಿಯ ಮಾಲೀಕ ARAVIND KEJRIWAL ಅವರೇ ಸ್ವತಃ ಫಿಟ್ ಆಗಿರೋದ್ರಿಂದ ಮತ್ತು ಅವರನ್ನು ಈಗಾಗಲೇ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿರೋದ್ರಿಂದ ಆಮ್ ಆದ್ಮಿ ಪಕ್ಷದ ಮೇಲೂ ಮೊಕದ್ದಮೆ ಹಾಕುವ ಎಲ್ಲ ತಯಾರಿಗಳನ್ನು ಸ್ಪಷ್ಟವಾಗಿ ಮಾಡಲಾಗಿದೆ. ಅಲ್ಲಿಗೆ ಹೇಗೆ ಪಿ ಎಫ್ ಐ, ಸಿಮಿ ಈ ರೀತಿಯ ಸಂಘಟನೆಗಳನ್ನ ಬ್ಯಾನ್ ಮಾಡಲಾಯಿತು, ಅವು ಉಗ್ರಗಾಮಿ ಸಂಘಟನೆಗಳು. ಇದಕ್ಕೂ ಅದಕ್ಕೂ ಇರುವ ವ್ಯತ್ಯಾಸ ಏನು? ಅವು ಉಗ್ರಗಾಮಿ ಸಂಘಟನೆಗಳು, ಇದು ಉಗ್ರಗಾಮಿಗಳಿಂದ ಹಣವನ್ನು ಪಡೆದಂಥ ಸಂಘಟನೆ. ವ್ಯತ್ಯಾಸ ಏನೂ ಇಲ್ಲ. ಶಬ್ದಗಳ ಬಳಕೆಯಲ್ಲಿ ವ್ಯತ್ಯಾಸ, ಪದಗಳ ಬಳಕೆಯಲ್ಲಿ it interpretation of the subject. Khalistani ಸಂಘಟನೆಗಳು ಕೊಟ್ಟದಕ್ಕೆ ಸಾಕ್ಷ್ಯಾಧಾರಗಳನ್ನ ಸಿದ್ಧಪಡಿಸಿಕೊಳ್ಳಲಾಗ್ತಾ ಇದೆ. ಏಕೆಂದರೆ ಸ್ವತಃ ಪತ್ವಂತ್ ಸಿಂಗ್ ಪನ್ನೂನ ಅಮೇರಿಕೆಯೇ ನಂಬ್ತಾ ಇದೆ, ಭಾರತದ ಕೇಂದ್ರ ಗೃಹ ಸಚಿವಾಲಯ ನಂಬಾರ್ದಂದ್ರೆ ಹೆಂಗೆ? ಆಮೇಲೆ ಆತ ಯಾವ ಸ್ಥಳದಲ್ಲಿ ಕೊಟ್ಟಿದ್ದೀವಿ, ಎಷ್ಟು ಕೊಟ್ಟಿದ್ದೀವಿ, ಹೇಗೆ ಕೊಟ್ಟಿದ್ದೀವಿ ಅನ್ನುವಂಥ ಮಾಹಿತಿಯನ್ನು ಬಹಿರಂಗಪಡಿಸಿದ್ದಾರೆ. ಅದಲ್ಲದೆ ಬೇರೆ ಬೇರೆ ಆಸ್ಟ್ರೇಲಿಯಾ, ಯುನೈಟೆಡ್ ಕಿಂಗ್ಡಮ್, ಬೇರೆ ಬೇರೆ ಸಂಘಟನೆಗಳಿಂದ ದುಡ್ಡು ಸಂಗ್ರಹ ಮಾಡಿದ್ದು ಗೊತ್ತಾಗಿದೆ. ಇದು ಸ್ಪಷ್ಟ open and shut case, shut and open case ಏನು ಅಂತಂದ್ರೆ, ಇಲ್ಲಿ ಇದು ಉಗ್ರಗಾಮಿಗಳಿಂದ ದುಡ್ಡು ಪಡೆದು ಈ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಮಾಡಿಕೊಂಡಂಥ ಒಂದು ಪಕ್ಷದ ಹೆಸರಿನ ಸಂಘಟನೆ ಅನ್ನುವುದು ಇಷ್ಟರಲ್ಲೇ ನಿರೂಪಣೆ ಆಗಲಿದೆ. ಈಗಾಗಲೇ ಇದ್ರ ಕುರಿತು ತಯಾರಿ ಮಾಡಲಾಗಿದೆ. ಹೇಗಾದರೂ ಮಾಡಿ ಬಚಾವ್ ಆಗ್ಬಿಡ್ತೀನಿ ಅಂತ ARAVIND KEJRIWAL ಪರಿಭಾವಿಸಿದ್ರು. ಅದು ಯಾವುದೂ ಸಾಧ್ಯ ಆಗ್ತಾ ಇಲ್ಲ. ಪ್ರತಿ ದಿನದ ಪ್ರತಿ ಗಂಟೆಯ ಬೆಳವಣಿಗೆಗಳು ಬಹಳ ರೋಚಕವಾಗಿರ್ತವೆ. ಪ್ರತಿಯೊಂದು ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನ್ಯೂನತೆಗಳಿದ್ದರೆ ದಯವಿಟ್ಟು ಕೆಳ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತಿದ್ದುಕೊಳ್ಳೋ ಪ್ರಯತ್ನ ಮಾಡೋಣ. ಯಾಕೆಂದರೆ ನಾನು ಮಾತಿನ ಓಘದಲ್ಲಿ ಮೊನ್ನೆ additional solicitor general S V Raju ಅಂತ ಹೇಳುವ ಬದಲು ಇದೇ ರೀತಿ ಮಾತು ಓಘ ಇರುತ್ತಲ್ಲ, ಎಲ್ಲಿ ತಪ್ಪು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅಸಿಸ್ಟೆಂಟ್ ಸಾಲಿಸಿಟರ್ ಜನರಲ್ ಅಂತ ಹೇಳ್ಬಿಟ್ಟಿದ್ದೆ. ನನಗದು ಅಡಿಷನಲ್ ಸಾಲಿಸಿಟರ್ ಜನರಲ್ ಅನ್ನೋ ವಿಷಯ ಗೊತ್ತಿದ್ದು ಕೂಡ ಆಗಿದಂಥ ಮಿಸ್ಟೇಕ್ ಅದು. ಸ್ವತಃ ಒಬ್ಬ ನ್ಯಾಯಾಧೀಶರೇ ಈ ವಿಷಯವನ್ನು ನನ್ನ ಗಮನಕ್ಕೆ ತಂದಾಗ ನಾನು ಕಂಪಿತಗೊಂಡುಬಿಟ್ಟೆ. ತಪ್ಪುಗಳು ಆಗಬಾರ್ದು ಅಂತ, ಪ್ರಮಾದಗಳಾಗಬಾರ್ದು, ಏನೇನೋ ಆಗಿ ಹೋಗ್ತಾವೆ. ಈ ಹುಲಿ ಇದ್ದದ್ದು ಇಲಿ ಆಗತ್ತೆ, ಇಲಿ ಇದ್ದದ್ದು ಹುಲಿ ಆಗತ್ತೆ, ಹಂಗೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮ ಅಭಿಪ್ರಾಯವನ್ನು ಕೆಳಗೆ ತಿಳಿಸಿ. ಹೆಚ್ಚಿನ ವಿಷಯಗಳು ಏನಾದರೂ ಬೇಕಾಗಿದ್ದರೆ ಕೆಳಗೆ ಕಮೆಂಟ್ ಮಾಡಿದರೆ ಅದರ ಮೇಲೆ ಒಂದಷ್ಟು ಓದಿಕೊಳ್ಳುವ ಪ್ರಯತ್ನ ಮಾಡ್ತೇನೆ, ಅಧ್ಯಯನವನ್ನು ಮಾಡುವ ಪ್ರಯತ್ನ ಮಾಡ್ತೇನೆ. ಶಾಲೆಯಲ್ಲಿದ್ದಾಗ ಸರಿಯಾಗಿ ಓದಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಬಹುಶಃ ದೇವರು ನನಗೀಗ ಅಧ್ಯಯನ ಮಾಡಲಿಕ್ಕೆ ಹಚ್ಚಿರ್ಬೋದು. ಇರಲಿ, ಎಲ್ಲವೂ ಈ ಸಮಾಜಕ್ಕಾಗಿ, ತಮ್ಮೆಲ್ಲರ ಸ್ನೇಹ ಮತ್ತು ತಮ್ಮೆಲ್ಲರ ಬಾಂಧವ್ಯಕ್ಕಾಗಿ. ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ನಮಸ್ಕಾರ.